ಥ್ಯಾಂಕ್ ಯು ಅದೇ ಅದೇ ನಮ್ಮ ಎಲ್ಲ ಜೋಕಿಗೆ ಒಳ್ಳೆ ಚೆನ್ನಾಗಿ ಸ್ಪಂದಿಸ್ತಾ ಇದ್ರು ಅದು ಖುಷಿ ಆಯಿತು ನಮಗೆ ಅಂದರೆ ನಾವು ಎಷ್ಟು ಕಷ್ಟಪಟ್ಟಿರ್ತೀವಿ ಎಷ್ಟು ಎಫರ್ಟ್ ಹಾಕಿರ್ತೀವಿ ಅದಕ್ಕೆ ಅವರು ನಕ್ಕಿ ಚಪ್ಪಾಳೆ ಹೊಡೆದ್ರೆ ಖುಷಿಯಾಗುತ್ತೆ ಸೊ ಅದೇ ಥರ ಎಲ್ಲರೂ ಎಂಜಾಯ್ ಮಾಡಿದ್ರು ಸೊ ನೋಡೋಣ ಮುಂದೆ ಹೇಗೆ ಜನ ಇನ್ನ ಈ ಸಿನಿಮಾನ ರಿಸೀವ್ ಮಾಡ್ತಾರೆ ಅಂತ ಅದೇ ನೀವು ಕೇಳ್ತಾ ಇದ್ರಲ್ಲ ಹೇಗಿರುತ್ತೆ ಏನಿರುತ್ತೆ ಅಂತ ಇವಾಗ ಗೊತ್ತಾಗಿರ್ಬೇಕು ಬನ್ನಿ ಈ ಥರ ಅದೇ ಸಂತೋಷ ಇವಾಗ ಅದೊಂದು ಒಂದು ಆ ನಾವು ಎಲ್ಲ ಮಾಡ್ತಾ ಇದೀವಿ ಮೊದಲ ಕನ್ನಡ ಸಿನಿಮಾ ಜನ ಬಂದ್ ನೋಡ್ತಾ ಇಲ್ಲ ಅಂತ ಹೇಳ್ತಿದ್ರು ಇವಾಗ ತುಂಬಾ ಜನ ಒಳ್ಳೆ ಸಿನಿಮಾ ಕೊಡ್ತಾ ಇದೀರಾ ಹಾಗಾಗಿ ತುಂಬಾ ಜನ ಈಗ ಹೌಸ್ಫುಲ್ ಆಗಿ ಎಲ್ಲ ಕೃಷ್ಣ ಪ್ರೇಮ್ಸ್ ಇರ್ಬೋದು ದಿನೇಶ್ ಅವ್ರದ್ದು ಅಭಿಮಾನಿ ನಮ್ಮ ಬೋರ್ಡ್ ಇರ್ಬೋದು ಇವಾಗ ಇತ್ತೀಚೆಗೆ ಇವತ್ತು ಜನ ನೋಡಿದ್ರೆ ಪ್ರೌಡ್ ಹೌದು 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 ಇಲ್ಲ ತುಂಬಾ ಖುಷಿ ಆಗುತ್ತೆ ಎಲ್ಲರೂ ಇದೇ ಕಂಪ್ಲೇಂಟ್ ಇತ್ತು ಹೋದ ತಿಂಗಳೆಲ್ಲ ಯಾರು ಬರ್ತಾ ಇಲ್ಲ ಅದು ಇದು ಅಂತೆಲ್ಲ ಇತ್ತು ಇವಾಗ ಖುಷಿ ಆಗ್ತಾ ಇದೆ ಇನ್ನು ಮುಂದೆ ಬರೋ ಸಿನಿಮಾನು ಎಲ್ಲ ಚೆನ್ನಾಗಿ ಓಡ್ಲಿ ಲಾಫಿಂಗ್ ಬುದ್ಧ ಬರ್ತಾ ಇದೆ ಪೆಪ್ಪೆ ಬರ್ತಾ ಇದೆ ಸೊ ಎಲ್ಲ ಸಿನಿಮಾನು ಚೆನ್ನಾಗಿ ಓಡ್ಲಿ ಅಂತ ಕೇಳ್ಕೊತೀನಿ ಸರ್ ನಮ್ಮ ಕನ್ನಡ ಸಿನಿಮಾದಾಗ ಚೆನ್ನಾಗಿ ಕೊಟ್ಟರೆ ಖಂಡಿತ ಜನವಾಗಿ ಥಿಯೇಟ್ರಿಗೆ ಬಂದು ನೋಡೇ ನೋಡ್ತಾರೆ ಸರ್ ಯಾವುದೇ ಹಂಡ್ರೆಡ್ ಪರ್ಸೆಂಟ್ ಸರ್ ಕನ್ನಡ ಸಿನಿಮಾ ನಮ್ಮ ಕನ್ನಡಿಗರು ಒಂದು ಸರಿ ಮನಸ್ಸು ಮಾಡಿದ್ರೆ ಕನ್ನಡವನ್ನು ಕನ್ನಡಿಗರನ್ನು ಕನ್ನಡ ಜನತೆಯನ್ನ ಕನ್ನಡ ಸಿನಿಮಾಗಳನ್ನ ಎಲ್ಲಿಗೆ ಬೇಕಾದ್ರೆ ಹೋಗ್ತಾರೆ ಸೊ ಹಾಗಾಗಿ ಅವ್ರಿಗೆ ಬೇ ಈಗ ನಾವೆಲ್ಲ ಏನು ನೊಂದ್ಕೊಂಡು ಹೇಳ್ತಿದ್ವಿ ನಮ್ಮ ಕನ್ನಡ ಸಿನಿಮಾಗಳನ್ನ ನೋಡ್ತಿಲ್ಲ ನಮ್ಮ ಕನ್ನಡ ಸಿನಿಮಾಗಳನ್ನ ನೋಡ್ತಿಲ್ಲ ನಮ್ಮ ಜನ ಬೇರೆ ಇಂಡಸ್ಟ್ರಿಯಲ್ಲೇ ಎಷ್ಟು ಜನ ಇದೆ ನಾವೆಲ್ಲ ಯಾಕೆ ನಮ್ಮ ಜನ ಯಾಕಿಂಗ್ ಅಂತ ಅವ್ರ ಮನ್ಸಿಗೆ ತೊಗೊಂಡ್ರು ಅದು ಸೊ ಹಾಗಾಗಿ ಬಂದು ಕನ್ನಡ ಸಿನಿಮಾಗಳನ್ನ ಥಿಯೇಟ್ರಲ್ಲೇ ಹೋಗಿ ನೋಡೋಣ ಇಷ್ಟು ಅಗಲದಲ್ಲಿ ಎಷ್ಟು ಎಷ್ಟು ಅಂತ ನೋಡ್ತೀರ ಹಾಗಲ್ಲ ಸೊ ಹಂಗಾಗಿ ಥೇಟ್ರಲ್ಲೇ ಹೋಗಿ ನೋಡೋಣ ಅಂತ ಹೇಳಿ ನಮ್ಮ ಭೀಮ ಚಿತ್ರ ಆಗಿರ್ಬೋದು ನಮ್ಮ ದುನಿಯಾ ವಿಜದು ನಮ್ಮ ಗೆಳೆಯ ಗಣೇಶಂದು ಕೃಷ್ಣ ಪ್ರಣೇಶ್ ತಾಯಕಿ ಆಗಿರ್ಬೋದು ಇವತ್ತು ಪೌಡರ್ ಆಗಿರ್ಬೋದು ನೀವೇ ನೋಡ್ತಿದ್ದೀರ ಎಲ್ಲರೂ ಥೇಟ್ರಿಗೆ ಬಂದಿದ್ದಾರೆ ಎಲ್ಲರೂ ಎಂಜಾಯ್ ಮಾಡ್ತಿದ್ದಾರೆ ನೋಡಿ ಸೊ ಹಿಂದಿನ ಎಲ್ಲ ಕನ್ನಡ ಸಿನಿಮಾಗಳನ್ನ ಖಂಡಿತವಾಗ್ಲೂ ನಮ್ಮ ಕನ್ನಡಿಗರು ಗೆಲ್ಸಿ ಕೊಟ್ಟೇ ಕೊಡ್ತಾರೆ ಆ್ಯಂಡ್ ಎಲ್ಲ ಕನ್ನಡ ಸಿ ಸಿನಿಮಾಗಳು ಹೀಗೆ ಹೋಗಲಿ ಅಂತ ನಾನು ಆಸೆ ಪಡ್ತೀನಿ ಸರ್ ಇನ್ನು ನೀವು ಸ್ವಲ್ಪ ನಗ್ಸಿದ್ ಸಾಕು ಅಂತಿದ್ದಾರೆ ಜನ ಅಂದರೆ ಇನ್ನು ಸ್ವಲ್ಪ ನಮ್ಮ ಸೀರಿಯಸ್ ಆಗಿ ಏನಾದ್ರು ಬೇರೆ ಥರ ಬನ್ನಿ ಅಂತ ಹೇಳ್ತಿದ್ದಾರೆ ಮುಂದೆ ಯಾವ್ದಾದ್ರೆ ಹಿಂಗೆ ಕೇಳ್ತೀರಾ ಸೀರಿಯಸ್ ಆದ್ರೆ ಹಂಗೆ ಇದು ಯಾವ ಲೆಕ್ಕ ಬ್ಯಾಕ್ ಟು ಬ್ಯಾಕ್ ನಗ್ಸಿದ್ದಾರೆ ಸರ್ ನಾನು ನೆಕ್ಸ್ಟ್ ಲಾಫಿಂಗ್ ಬುದ್ಧದಲ್ಲ ಆ್ಯಕ್ಟ್ ಮಾಡಿದ್ದೀನಿ ಅದನ್ನ ಬಂದು ನೋಡಿ ಮುಂದಿನ ವಾರನೇ ರಿಲೀಸ್ ಲಾಫಿಂಗ್ ಇಸ್ರೇ ಲಾಫಿಂಗ್ ಬುದ್ಧ ಯು ಥ್ಯಾಂಕ್ ಯು ಯಾವ್ದಾರು ಕೇಟರ್ ಮ್ಯೂಸಿಕ್ ಹಾ ಹೋಗ್ತೀವಿ ಎಲ್ಲರು ಕ್ಯಾರ್ಜಿ ಏನೇನು ಡಿಸೈಡ್ ಮಾಡ್ತಾರೆ ಎಲ್ಲೆಲ್ಲಿ ಹೋಗೋದು ಅಂತ ಅಲ್ಲೆಲ್ಲ ಹೋಗ್ತೀವಿ ಭಾಗ ಒಂದೇ ಈಗ ಭಾಗ ಎರಡು ಆಮೇಲೆ ಮೈಕ್ ನೋಡಿ ಗುಡ್ ನೈಟ್ ಯು ಯು ಯು